ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಆಗಸ್ಟ್ ಏಳು, ಎಂಟು, ಒಂಬತ್ತರಂದು ದೇವಾಲಯಗಳ ಐತಿಹಾಸಿಕ ಗ್ರಾಮ ಬೆಳ್ಳೂರು ಪುರಾತನ ಶ್ರೀ ಪಟಾಲಮ್ಮ ದೇವಿ, ಶ್ರೀ ಮುತ್ಯಾಲಮ್ಮ ದೇವಿ, ಶ್ರೀ ಚೌಡೇಶ್ವರಮ್ಮ ದೇವಿ ಒಳಗೊಂಡ ಸುಸಜ್ಜಿತ ದೇವಾಲಯ ಲೋಕಾರ್ಪಣೆ, ಸ್ಥಿರ ಬಿಂಬಗಳ ಪ್ರತಿಷ್ಠಾಪನೆ. ಕೋಲಾರ ತಾಲೂಕು ನರಸಾಪುರ ಹೋಬಳಿ ಬೆಳ್ಳೂರು ಗ್ರಾಮದಲ್ಲಿ ನೆಲೆಸಿರುವ ಪುರಾತನ ದೇವಾಲಯ ಶ್ರೀ ಪಟಾಲಮ್ಮ ದೇವಿ, ಶ್ರೀ ಮುತ್ಯಾಲಮ್ಮ ದೇವಿ, ಶ್ರೀ ಚೌಡೇಶ್ವರಮ್ಮ ದೇವಿ ದೇವರುಗಳ ನೂತನ ವಿಮಾನ ಗೋಪುರ, ಕಳಶ, ನೂತನ ಧ್ವಜಸ್ತಂಭ ಮತ್ತು ನೂತನ ದೇವಾಲಯ ಸ್ಥಿರ ಬಿಂಬಗಳ ಪ್ರತಿಷ್ಠಾಪನೆ, ಜೀರ್ಣೋದ್ಧಾರ, ಪ್ರಾಣ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಮಹೋತ್ಸವವು ಆಗಸ್ಟ್ ಏಳು ಬುಧವಾರದಿಂದ ಆಗಸ್ಟ್ ಒಂಬತ್ತು ಶುಕ್ರವಾರದವರೆಗೆ ನಡೆಯಲಿದೆ. ಈ ಕಾರ್ಯಕ್ರಮಗಳಿಗೆ ಬೆಳ್ಳೂರು ಮತ್ತು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಈ ದೇವತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಬೆಳ್ಳೂರು ಮುಖಂಡರು ಮತ್ತು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಈಗ ನಿರ್ಮಾಣ ಮಾಡುತ್ತಿರುವ ದೇವಾಲಯವನ್ನ ಈ ಹಿಂದೆ ಎರಡು ಬಾರಿ ಅಭಿವೃದ್ಧಿಪಡಿಸಿದ್ದು, ಈಗ ಮೂರನೇ ಬಾರಿ ಸುಸಜ್ಜಿತವಾಗಿ ಅಂದವಾದ ಪಾರ್ಕು, ಕಲ್ಯಾಣ ಮಂಟಪ, ಹೈಮಾಸ್ಟ್ ಲೈಟ್, ನೀರು ಮತ್ತು ಶೌಚಾಲಯ ಸೌಲಭ್ಯ, ದೇವಾಲಯ ಸುತ್ತಲೂ ಕಾಂಪೌಂಡ್ ನಿರ್ಮಾಣ, ಹೀಗೆ ದೇವಾಲಯವು ಒಂದು ಎಕರೆ ಹನ್ನೊಂದು ಗುಂಟೆ ಪ್ರದೇಶದಲ್ಲಿ ನಿರ್ಮಾಣವಾಗಿದೆ ಎಂದು ಬೆಳ್ಳೂರು ಗ್ರಾಮದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬಿವಿ ವೆಂಕಟಶಾಮಪ್ಪ ತಿಳಿಸಿದ್ದಾರೆ. ದೇವಾಲಯ ಹಾಗೂ ಗ್ರಾಮದ ಇತಿಹಾಸದ ಬಗ್ಗೆ ಮಹತ್ವದ ವಿಷಯಗಳನ್ನು ಗ್ರಾಮಸ್ಥರು ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಎಸ್ ಕೃಷ್ಣಪ್ಪ, ಮುನಿಚಿನ್ನಪ್ಪ, ಬೆಳ್ಳೂರು ತಾಲೂಕು ಪಂಚಾಯಿತಿ ಮಂಜುನಾಥ್, ಹನುಮಂತ್, ವೆಂಕಟೇಶಪ್ಪ, ಚಿನ್ನರಾಯಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು ಅಶ್ವಥ್, ಬಿಜಿಎಂ ನಾರಾಯಣಪ್ಪ ಮತ್ತು ಮಕ್ಕಳು, ಬಿವಿ ರಾಜಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಬಿವೈ ಶ್ರೀನಿವಾಸ್, ರಾಜ್ಯ ಕೃಷಿ ಇಲಾಖೆ ನಿವೃತ್ತ ಅಧಿಕಾರಿಗಳು ಮುಂತಾದ ಪ್ರಮುಖರು ದೇವಾಲಯ ಅಭಿವೃದ್ಧಿ ಮತ್ತು ಇತಿಹಾಸದ ಬಗ್ಗೆ ವಿವರಿಸಿದ್ದಾರೆ. ನೂರಾರು ವರ್ಷಗಳ ಹಿಂದೆ ಗ್ರಾಮಕ್ಕೆ ಭಾರಿ ಬರಗಾಲ ಆವರಿಸಿದಾಗ ನೀರಿಗೆ ತುಂಬಾ ತೊಂದರೆಯಾಗಿದ್ದ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಗ್ರಾಮದ ಕೆರೆಯಲ್ಲಿ ಬಾವಿ ತೋಡಿಸಿದರು. ಆಗ ಬೆಳ್ಳಿ ತಟ್ಟೆ ಮತ್ತು ಉತ್ತಮ ನೀರು ಬಾವಿಯಲ್ಲಿ ಸಿಕ್ಕಿತ್ತಂತೆ. ಬೆಳ್ಳಿ ತಟ್ಟೆ ಸಿಕ್ಕಿದ್ದರಿಂದ ಈ ಗ್ರಾಮಕ್ಕೆ ಕಾಲಕ್ರಮೇಣ ಬೆಳ್ಳೂರು ಎಂದು ಗ್ರಾಮಕ್ಕೆ ಹೆಸರು ಬಂದಿದೆ. ಬ್ರಾಹ್ಮಣರೇ ಹೆಚ್ಚಾಗಿ ವಾಸಿಸುತ್ತಿದ್ದ ಈ ಗ್ರಾಮದ ಹೆಸರು ಏಕಚಕ್ರ ಅಗ್ರಹಾರ ಎಂದು ಕರೆಯಲಾಗುತ್ತಿತ್ತು. ಮಹಾಭಾರತದ ಪಾಂಡ ಸಹೋದರ ಭೀಮ ಕೈವಾರದ ಬೆಟ್ಟದಲ್ಲಿ ನೆಲೆಸಿದ್ದ ಬಕಾಸುರನಿಗೆ ಬಂಡಿಯಲ್ಲಿ ಆಹಾರವನ್ನ ಈ ಗ್ರಾಮದಿಂದ ಹೊತ್ತುಕೊಂಡು ಹೋಗುತ್ತಿದ್ದಾನೆಂದು ಬೆಳ್ಳೂರು ಗ್ರಾಮದ ಇತಿಹಾಸ ಕತೆ ಇತಿಹಾಸದ ಬಗ್ಗೆ ಹಿರಿಯರು ತಿಳಿಸಿದ್ದಾರೆ. ವಿಶ್ವವಿಖ್ಯಾತ ಯೋಗ ಗುರು ಬೆಳ್ಳೂರು ಅಯ್ಯಂಗಾರ್ ಇದೇ ಗ್ರಾಮದವರು. ಈ ಗ್ರಾಮದಲ್ಲಿ ಶ್ರೀರಾಮ ದೇವಸ್ಥಾನ, ಶ್ರೀ ಆಂಜನೇಯ ಸ್ವಾಮಿ, ಶ್ರೀ ಪತಂಜಲಿ ಶ್ರೀ ಪಾರ್ವತಿ ಕನ್ನೇಶ್ವರ ಸ್ವಾಮಿ ದೇವಾಲಯ, ಶ್ರೀ ಮಾರಿಯಮ್ಮ ದೇವಿ, ಶ್ರೀ ಗಂಗಮ್ಮ ದೇವಿ, ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಪ್ಲೇ ಮಾರಮ್ಮ ದೇವಾಲಯ, ಓಂ ಶಕ್ತಿ ದೇವಾಲಯ, ನಾಗದೇವತೆ ದೇವಾಲಯ ಹೀಗೆ ಹದಿನಾಲ್ಕು ಪ್ರಮುಖ ದೇವಾಲಯಗಳು ಗ್ರಾಮದಲ್ಲಿ ನೆಲೆಸಿದೆ ಎಂದು ಗ್ರಾಮಸ್ಥರು ವಿವರಿಸಿದ್ದಾರೆ. Kittandur Venkatram, Punch TV, Kolar.
Agrahara ಯಾವ್ದಪ್ಪ ಹೆಸರು ಅಗ್ರಹಾರ ಅಂತ, ಏಕಾಗ್ರಹಾರ ಅಂತ ಹೆಸರಿತ್ತು ಮುಂಚೆ.
ಅಗ್ರಹಾರ.
ಮುಂಚೆ ಎಷ್ಟು ಸುಮಾರು ಒಂದು ವರ್ಷ, ನೂರು ವರ್ಷ, ಇನ್ನೂರು ವರ್ಷ ಮುಂಚೆ. ಆಮೇಲೆ ಏನಾಯ್ತಂದ್ರೆ ಇಲ್ಲಿ ಎಲ್ಲ ವಾಸ ವಾಸ ಎಲ್ಲ ಹೆಂಗಸ ಇದ್ದಿದ್ದು.
ಪಾಂಡು ಪಾಂಡವರು ವಾಸ ಮಾಡಿದ್ರು.
ಆಮೇಲೆ ಕೆಲವರು ನಮ್ಮ ವಾಲ್ಮೀಕಿ ಜನ ಸೇರಿಕೊಂಡ್ರು. ಆ ಕಾಲದಲ್ಲಿ ಎಲ್ಲ ನಮ್ಮ ದೇವ ನಮ್ಮೂರಿನಲ್ಲಿ ಸುಮಾರು ದೇವಸ್ಥಾನಗಳು, ಮೂರು ದೇವಸ್ಥಾನ, ರಾಮನ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಆಂಜನೇಯ ಸ್ವಾಮಿ ಅಂತ ಚೋಟಕಟ್ಟೆ ದೇವಸ್ಥಾನ ಇದು ಈ ಊರಿನಲ್ಲಿ. ಈ ಆ ಕಾಲದಲ್ಲಿ ಮಳೆಗಳಿಂದ ಹಿಂದಕ್ಕೆ ಹೋಗಿದ್ದಕ್ಕೆ ಈ ಬ್ರಾಹ್ಮಣ್ಸ್ ಇದ್ರಲ್ಲ, ಅಯ್ಯಂಗಾರ್ಸು, ಅವರೇನು ಮಾಡಿದ್ರು, ನೀರು ಸಿಕ್ಕಿಲ್ಲ ಅವಾಗ, ನೀರು ಮಳೆ ಅಭಾವ ಇತ್ತು. ಆ ಇದರಲ್ಲಿ ಇದರಲ್ಲಿ ನೀರಿಲ್ದಕ್ಕೆ ಕೆರೆಯಲ್ಲಿ ಒಂದು ಕುಂಟೆ ತೋಡಿದ್ರು ನೀರಿಗೋಸ್ಕರ. ಅಲ್ಲಿ ಒಂದು ಬೆಳ್ಳಿಯ ತಟ್ಟೆ ಸಿಕ್ತು. ಆ ಬೆಳ್ಳಿ ತಟ್ಟೆ ಸಿಕ್ಕಿದ್ದಕ್ಕೆ ಆ ಕಾಲದ ಹಿರಿಯರು ಇದು ಬೆಳ್ಳೂರು ಅಂತ ಹೆಸರಿಕ್ಕಿದ್ರು,
ಬೆಳ್ಳಿ ಊರು, ಬೆಳ್ಳೂರು ಬೆಳ್ಳೂರು.
ಬೆಳ್ಳಿ ಊರು ಅಂತ ಹೆಸರಿಕ್ಕಿದ್ರು. ಅದು ಬೆಳ್ಳೂರು ಅಂತ ಆಯಿತು. ಈಗ ನಾವು ಈ ದೇವಸ್ಥಾನ ಎಲ್ಲ ಸುಮಾರು ನಮ್ಮೂರಿನಲ್ಲಿ ಒಂದು ಏಳು ದೇವಸ್ಥಾನ ಇದೆ. ಇದು ಹಳೆ ದೇವಸ್ಥಾನ.
ಹದಿನಾಲ್ಕು ದೇವಸ್ಥಾನ.
ಈಗ ಇದು ಮೂರನೇ ಸರಿ ನಾವು ಕಟ್ತಾ ಇರೋದು. ಮುಂಚೆ ಹಳೆ ಕಾಲದಲ್ಲಿ ಗೋಡೆ ಸಮೇತ ಹಸಿ ಗೋಡೆಯಲ್ಲಿ ಕಟ್ಟಿದ್ರು. ಆಮೇಲೆ ಸೆಂಟ್ರದಲ್ಲಿ ಕಟ್ಟಿದ್ವಿ, ಇನ್ನೂ ಒಂದು ದೇವಸ್ಥಾನ, ಅದೇ ದೇವಸ್ಥಾನ ಕಟ್ಟಿದ್ವಿ.
ಕಲ್ಲುಗಾಡಲ್ಲಿ.
ಏನು ಕಟ್ಟಿದ್ರು ಅದು ನಿಲ್ಲಿಲ್ಲ. ಇಲ್ಲಿ ಅಗೆಗಳು ಜಾಸ್ತಿ, ಸುತ್ತಲೂ ಸುಮಾರು ಒಂದು ಎರಡು ಕಿಲೋಮೀಟ್ರ್, ಎರಡು ಎಕರೆ ಸುತ್ತು ಅಗೆ ಅಗೆಗಳಿತ್ತು. ಅವಾಗ ರಸ್ತೆ ಇರಲಿಲ್ಲಂತೆ, ಏನು ಮದ್ರಾಸ್ ಟು ಬೆಂಗಳೂರು ರಸ್ತೆ ಇರಲಿಲ್ಲಂತೆ. ಈ ರೋಡ್ನಲ್ಲಿ ಸುಮಾರು ಮೂರ್ನಾಲ್ಕು ಅಗೆಗಳು ಬಿತ್ತು. ಈ ಕಾಂಪೌಂಡ್ನಲ್ಲಿ ಸುಮಾರು ಒಂದು ನಾಲ್ಕೈದು ಅಗೆಗಳು ಸಿಕ್ಕಿದೆ. ಆ ಇದರಲ್ಲಿ ನಾವೇನು ಮಾಡಿದ್ವಿ, ಈ ದೇವಸ್ಥಾನ ಕಟ್ಟೋದಕ್ಕೆ ಗ್ರಾಮಸ್ಥರು ಗ್ರಾಮಸ್ಥರು ಯುವಕರು, ಅಕ್ಕ ತಂಗಿಯರು, ಸುತ್ತಮುತ್ತಲು ದಾನಿಗಳು ಕೊಟ್ಟಿದ್ದಾರೆ. ಕಟ್ಟಿ ಈಗ ದೇವಸ್ಥಾನ ಕಟ್ಟಿದ್ದೀವಿ. ಈಗ ಏಳನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಏಳು ಎಂಟು ಒಂಬತ್ತು ಮಹಾ ಮಂಗಳಾರತಿ ಆಗುತ್ತೆ. ತಾವೆಲ್ಲ ನೀವೆಲ್ಲ ಬನ್ನಿ, ಮಂಗಳಾರತಿ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗಿ.
ಸರ್ ನಮಸ್ಕಾರ, ನಮ್ಮ ಹೆಸರು ಎಸ್ ಕೃಷ್ಣಪ್ಪ ಅಂತ, ಬೆಳ್ಳೂರು ನಮ್ಮದು. ಈ ದೇವಸ್ಥಾನ ಪಟಾಲಮ್ಮ ಮತ್ತು ಮುತ್ಯಾಲಮ್ಮ ದೇವಸ್ಥಾನ ಅಂತ ಇದು ಅನಾದಿ ಕಾಲದಿಂದ ಅನಾದಿ ಕಾಲದಲ್ಲಿ ಈ ದೇವಸ್ಥಾನ ಕಟ್ಟಿದ್ದಿದ್ದು. ಆ ಈ ದೇವಸ್ಥಾನ ಎಲ್ಲ ಶಿಥಿಲವಾಗೋಯ್ತು. ಶಿಥಿಲವಾಗೋಗಿ ಸುಮಾರು ಈಗ ನಮ್ಮೂರಲ್ಲಿ ಮತ್ತು ಸುತ್ತಮುತ್ತಲಿನ ಜನ ಈ ದೇವಸ್ಥಾನಕ್ಕೆ ಕೈ ಜೋಡಿಸಿ ಈಗ ಸುಮಾರು ಇದು ಎಂಟು ವರ್ಷದಿಂದ ಈ ದೇವಸ್ಥಾನ ಕಟ್ಟಿರೋದು, ಶುರು ಮಾಡಿದ್ದು. ಈಗ ಎಂಟನೇ ವರ್ಷದಲ್ಲಿ ದೇವರ ಅನುಗ್ರಹದಿಂದ ಒಂಬತ್ತನೇ ತಾರೀಕು ಸಂಪೃಷ್ಣ ಮಾಡ್ಕೊಂಡಿದ್ದೀರಿ ಸರ್ ಈ ದೇವಸ್ಥಾನಕ್ಕೆ. ಒಂದು ರೂಪಾಯಿ ಕೈನಲ್ಲೇ ಇರಲಿಲ್ಲ ಈ ದೇವಸ್ಥಾನದ್ದು. ಅಂಥದ್ದು ದೇವರು ಇದಕ್ಕೆ ಎಲ್ಲರೂ ಸುತ್ತಮುತ್ತ ಭಕ್ತಾದಿಗಳೆಲ್ಲರೂ ಈ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟು ಇಷ್ಟು ಮಾತ್ರ ಭಗವಂತನ ಲೀಲೆ ಇದು ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟು ವ್ಯವಹಾರ ಮಾಡಿದ್ದಾರೆ ಸರ್ ಈ ದೇವಸ್ಥಾನ.
ಮಂಜುನಾಥ್
ಹೇಳಿ ಎಲ್ಲ ಸೇರಿ ಒಂದು ಎಂಟು ವರ್ಷದಿಂದ, ಅಣ್ಣ ಹೇಳೋದಂಗೆ ಎಂಟು ವರ್ಷದಿಂದ ಪ್ರತಿಯೊಬ್ಬರ ಸಹಕಾರದಿಂದ ಈ ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ ಸರ್ ಇವತ್ತು. ನಮ್ಮ ನಮ್ಮೂರಲ್ಲಿ ಬೇರೆ ಬೇರೆ ಹಳೆಯ ದೇವಸ್ಥಾನ ಇದೆ. ಅದಕ್ಕೆಲ್ಲ ನಮ್ಮೂರ ಗುರೂಜಿ ಅಯ್ಯಂಗಾರ್ ಸರ್ ಸಬ್ ಅವರ ಒಂದು ಅನುದಾನದಲ್ಲಿ ಅವರೊಂದು ಇದರಿಂದ ನಾವು ಎಲ್ಲ ಡೆವಲಪ್ಮೆಂಟ್ ಆಯಿತು. ಅದೇ ಥರ ಇದು ಆಗ್ಬೇಕಂತೇಳಿ ಊರಿನವರೆಲ್ಲ ಸೇರಿ ಇಲ್ಲಿ ಮಾಡಿದ್ವಿ ಸರ್ ಇದು.
ಚಿನ್ನಪ್ಪ ಅಂತ ನಾವು. ಇಲ್ಲಿ ಮುಂಚೆ ದೇವಸ್ಥಾನ ಇಲ್ಲಿ ಇದ್ದಾಗ ಎರಡು ರಚ್ಚೆ ಇತ್ತು, ಎರಡು ಬಾವಿ ಇತ್ತು.
ನೋಡಿ, ಮಧ್ಯಾಹ್ನ ಹೋಗೋಣ.
ಈ ದೇವಸ್ಥಾನಕ್ಕೆ ಬಂದು ಒಂದು ಎಕರೆ ಹನ್ನೊಂದು ಗುಂಟೆ ಲ್ಯಾಂಡು ದೇವಸ್ಥಾನದ್ದು.
ದೇವಸ್ಥಾನ ವೆಂಕಟೇಶ್ವರ
ಇದರಲ್ಲಿ ಒಂದು ಅರ್ಧ ಎಕರೆ ನಾವು ದೇವಸ್ಥಾನ ಮಾಡ್ಕೊಂಡಿದ್ದೀವಿ. ಮಿಕ್ಕಿದ್ದು ಪೆಂಡಿಂಗ್ ಹಂಗೆ ಐತೆ ಅದು. ಇಲ್ಲಿ ಬಂದು ನಮ್ಮ ಗುರೂಜಿ ಅಂತ ಸ್ವಾಮೀಜಿಗಳು D K S Iyengar ನಮ್ಮನ್ನು ಬಂದು ಕೇಳಿದ್ರು ದೊಡ್ಡವ್ರನ್ನ, ಈ ಥರ ನಾ they school ಹಾಸ್ಪಿಟ್ಲೆಲ್ಲ ಕಟ್ತೀವಿ ಅಂತ ನಮ್ಮನ್ನು ಬಂದು ಕೇಳಿದ್ರು ಎಲ್ಲರನ್ನೂ.
D K S Iyengar
ನಾವಲ್ಲಿ ಒಂದು ಗುಟ್ಟೆ ಇತ್ತು ಹರಾಜು, ಅದು ಒಂದು ಹದಿನೈದು ಎಕರೆ ಚಿಲ್ಲರೆ ಇತ್ತು. ಅದು ನಮ್ಮ ಸ್ವಾಮೀಜಿಯವ್ರಿಗೆ ದೇವಸ್ಥಾನ ಇದ್ರಿಗೆ ಅವ್ರಿಗೆ ಬಿಟ್ಕೊಟ್ಟು ಅವರು ಬಂದು ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ, ರಾಮ ರಾಮದೇವ ಸ್ವಾಮಿ ಎರಡು ದೇವಸ್ಥಾನಗಳು ಅವರೇ ಬಂದು ಕಟ್ಟಿ ಚೆನ್ನಾಗಿ ಅವರೇ ಪ್ರಚಾರ ಮಾಡಿ ಮಾಡಿಕೊಟ್ರು. ಇನ್ನು ಗಂಗಮ್ಮ ದೇವಸ್ಥಾನ ಐತೆ, ಆ ದೇವಸ್ಥಾನ ಎಲ್ಲರೂ ಮಾತಾಡ್ಕೊಂಡಿದ್ವಿ ಮಾಡಬೇಕಂತ. ಈ ಈ ದೇವಸ್ಥಾನ ಮುಗಿದ ಮೇಲೆ ಆ ದೇವಸ್ಥಾನ ನಾವು ಸ್ಟಾರ್ಟ್.
ಸಮುದಾಯ ಭವನ ಒಂದು ಮಾಡಬೇಕು,
ಸಮುದಾಯ ಭವನ ಇದೆ.
ಸಮುದಾಯ ನೋಡಿ ಸರ್, ಇಲ್ಲಿ ಸಮುದಾಯ ಭವನ ಮೇಲೆ ಚಿತ್ರ ಕಟ್ಕೊಂಡಿದ್ದೀವಿ.
ಸಮುದಾಯ ಭವನ ಮಾಡಬೇಕು ಅಂತ ಇದು ಇದೇ ಬಿಲ್ಡಿಂಗ್ ಮಾಡಿರೋದು.
ಒಂದು ಚಿತ್ರ ಚಿಕ್ಕದಾಗಿ ಬಡವರು ಮದುವೆ ಮಾಡ್ಕೊಳಕ ಅದು ಮಾತಾಡಿದ್ವಿ, ಕಟ್ಕೊಟ್ಟಿದ್ವಿ.
ಚೌಟ್ರಿ ಥರ ಮಾಡಿ ಬಡ ಬಡ ಬಡವ್ರಿಗೆ ಯಾರಾದ್ರೂ ಅನುಕೂಲ ಆಗಲಿ ಅಂತ ಮಾಡೋಣ ಅಂತಿದ್ವಿ.
ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಒಂದು ಕಟ್ತೀವಿ ಅಂತ ಹೇಳಿದ್ದಾರೆ, ಅದು ಕಟ್ತೀವಿ. ಎಲ್ಲ ದೇವಸ್ಥಾನಗಳು ಹೆಚ್ಚು ಕಮ್ಮಿ ಒಂದು ಹದಿನಾಲ್ಕು ಹದಿನೈದು ದೇವಸ್ಥಾನಗಳಿದ್ದಾವೆ ಸರ್ ನಮ್ಮೂರಲ್ಲಿ. ಈ ಟೂರಿಸ್ಟ್ ಹೋಗ್ತಾರಲ್ಲ, ಅವ್ರಿಗಿನ ಅವ್ರು ಹೋಗೋದು ಒಂದೊಂದು ದೇವಸ್ಥಾನ ನೋಡೋಕೆ. ಇಲ್ಲಿ ನಮ್ಮೂರಲ್ಲಿ ಹೆಚ್ಚು ಕಮ್ಮಿ ಹದಿನೈದು ದೇವಸ್ಥಾನ ಒಳ್ಳೆ ದೇವಸ್ಥಾನಗಳಿದ್ದಾವೆ ಕೊಂಡಿದ್ದೀವಿ. ಆ ಕಳಿಸಿದ ಇದೈತೆ ಗೋಪುರದು, ಅದು ಪೂಜೆ ಐತೆ.
ಕಳಶದ ಗೋಪುರ ಪ್ರತಿಷ್ಠಾಪನೆ, ಬಿಂಬ ವಿಗ್ರಹ ಪ್ರತಿಷ್ಠಾಪನೆ.
ಅದೆಲ್ಲ ಶುಕ್ರವಾರ ಇದು ಮಾಡ್ತೀವಿ. ಎಲ್ಲರೂ ಬಂದು ತಾವು ಬಂದು ಇಲ್ಲಿ ಆಗಮಿಸಿ ದೇವರು.